Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್ ಗೈಸ್ ಪ್ರತಾಪ್ ಪ್ರತಾಪ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಬಿಗ್ ಬಾಸ್ ಹೋಗೋಕ್ಕೂ ಮೊದಲು ಪ್ರತಾಪ್ ಅವ್ರ ಮೇಲೆ ತುಂಬ ದ್ವೇಷ ಇತ್ತು. ಯಾಕಾದರೂ ಇವ್ನು ಕಳಿಸಿದ್ರು, ಇಡೀ ಕರ್ನಾಟಕದ ಜನತೆಗೆ ಮೋಸ ಮಾಡಿ ಬಿಗ್ ಬಾಸ್ಗೆ ಬಂದಿದ್ದಾನೆ, ಇಂಥವ್ರನ್ನ ಬಿಗ್ ಬಾಸ್ಗೆ ಕಳಿಸ್ಬಾರ್ದು ಅಂತ ತುಂಬ ಜನ, ತುಂಬ ಯೂಟ್ಯೂಬರ್ಸ್ ಆಗಿರ್ಬೋದು, ನಾನು ಕೂಡ ವೀಡಿಯೋ ಮಾಡಿದ್ದೀನಿ. ಸೊ ಇವರು ಬಿಗ್ ಬಾಸ್ ಹೋದ್ಮೇಲೆ ಇವ್ರ ಮೇಲೆ ಇರುವಂತಹ ಒಪಿನಿಯನ್ನೇ ಒಂದೇ ಸಲ ಚೇಂಜ್ ಆಗುತ್ತೆ. ನಂತರ ಇವರು ಬಿಗ್ ಬಾಸ್ನಲ್ಲಿ ರನ್ನರ್ ಅಪ್ ಆಗ್ತಾರೆ. ಇದೆಲ್ಲ ಆದ ಕೂಡಲೇ ಬಿಗ್ ಬಾಸ್ಗೆ ತುಂಬ ದೊಡ್ಡ ಸಪೋರ್ಟ್ ಇದೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹೌದು ಗೈಸ್, ಈ ರೀತಿ ಬಿಗ್ ಬಾಸ್ನ ಸೋತು ಅವರು ರನ್ನರ್ ಅಪ್ ಆಗ್ತಾರೆ. ಆದರೂ ಕೂಡ ಅವ್ರಿಗಿರುವಂತಹ ಅಭಿಮಾನಿಗಳು ಯಾರಿಗೂ ಇಲ್ಲ ಅಂತಲೇ ಹೇಳ್ಬೋದು. ಆ ಮಟ್ಟಿಗೆ ತುಂಬಾ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸಿಂದ ಹೊರ್ಗಡೆ ಬಂದಮೇಲೆ ತುಂಬ ಇಂಟರ್ವ್ಯೂಸ್ನಲ್ಲಿ ಅವ್ರು ಕಾಣಿಸ್ಕೋತಾ ಇದ್ದಾರೆ, ತುಂಬ ಬ್ಯುಸಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಗಿಚ್ಚಿ ಗಿಲಿ ಗಿಲಿ ಶೋ ಏನಿದೆ, ಈ ಶೋಲು ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ಇಷ್ಟಲ್ದಲೇ ಇವ್ರಿಗೆ ಇರುವಂತಹ ದೊಡ್ಡ ಸಪೋರ್ಟ್ ಅಂದರೆ ಡಾಕ್ಟರ್ ಬ್ರೋ. ಯಾರು ತಾನೇ ಗೊತ್ತಿರಲಿಲ್ಲ ಹೇಳಿ. ಅವರು ಈ ಪ್ರತಾಪ್ ಅವರು ಮನೆ ಒಳಗಡೆ ಇರಬೇಕಿದ್ರೆ ಇವರ ಒಂದು ಫೋನ್ ಅಂದರೆ ಇನ್ಸ್ಟಾಗ್ರಾಮ್ ಮೂಲಕ ಇವ್ರಿಗೆ ಒಂದು ಮೆಸೇಜ್ನ ಮಾಡಿದ್ದಾರೆ. ಬಟ್ ಅದು ಇವ್ರಿಗೆ ಗೊತ್ತಾಗಿಲ್ಲ. ಹೊರ್ಗಡೆ ಬಂದಾದಮೇಲೆ ಇವ್ರ ಫೋನ್ ನೋಡಿದಾಗ ಇವ್ರಿಗೆ ಗೊತ್ತಾಗುತ್ತೆ. ನಂತರ ಇವರು ಒಂದು ನ್ಯೂಸ್ ಇಂಟರ್ವ್ಯೂನಲ್ಲಿ ಇವರು ಹೇಳ್ತಾ ಇರ್ತಾರೆ, ಈ ರೀತಿ ನನಗೆ ಮೆಸೇಜ್ ಬಂದಿದೆ, ಡಾಕ್ಟರ್ ಬ್ರೋ ಅದು ಮೆಸೇಜ್ ಬಂದಿದೆ ಅಂತ ಹೇಳಿದ ಕೂಡಲೇ ಅದನ್ನೇ ಒಂದು ಕಂಟೆಂಟ್ ಮಾಡಿದಂತಹ ಆ ಒಂದು ಯೂಟ್ಯೂಬರ್ ಏನಿದ್ದಾರೆ ಅವ್ರಿಗೆ ಎಷ್ಟು ವ್ಯೂಸ್ ಹೋಗಿದೆ ಅಂದರೆ ಡಾಕ್ಟರ್ ಬ್ರೋಗೆ ಇರುವಂಥ ಪವರ್ ಅದು ಅಂತಲೇ ಹೇಳ್ಬೋದು. ಸೊ ಅದು ಡಾಕ್ಟರ್ ಬ್ರೋ ಪವರ್ ಅಂತಲೇ ಹೇಳ್ಬೋದು ಗೈಸ್. ಗೈಸ್ ಡಾಕ್ಟರ್ ಬ್ರೋ ಏನಾದರೂ ಕೂಡ ಅಫಿಷಿಯಲ್ ಆಗಿ ಅವರು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲರೂ ಕೂಡ ಅವರು ಒಂದೇ ಒಂದು ಮಾತು ಅವ್ರ ಅಭಿಮಾನಿಗಳೇನಿದ್ದಾರೆ ಅವ್ರಿಗೆ ಪ್ರತಾಪ್ಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಅಂತ ಹೇಳಿದರೆ ಪ್ರತಾಪ್ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಿದ್ರು ಅಂತಲೇ ಹೇಳ್ಬೋದು. ಬಟ್ ಆದರೆ ಅವರು ಆ ರೀತಿ ಮಾಡಿಲ್ಲ. ಯಾರು ಯೋಗ್ಯರಿದ್ದಾರೆ ಅವರು ಗೆಲ್ಲಿ ಅಂತ ಅವರು ಸುಮ್ಮನಾಗಿದ್ದಾರೆ. ಬಟ್ ಅವರು ವೈಯಕ್ತಿಕವಾಗಿ ಪ್ರತಾಪು ಕೂಡ ಒಂದು ಚಾನ್ಸ್ ಸಿಗಲಿ ಅಂತ ಶುಭ ಹಾರೈಸಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಪ್ರತಾಪ್ ಅವರು ಡಾಕ್ಟರ್ ಬ್ರೋ ಅವರ ಮೆಸೇಜ್ ನೋಡಿ ತುಂಬಾ ಖುಷಿಯಾಗಿದ್ದಾರೆ. ಈ ರೀತಿಯಾಗಿ ಅವ್ರಿಗೆ ಒಂದು ದೊಡ್ಡ ಸಪೋರ್ಟ್ ಇದೆ ಹೊರಗಡೆ ಅಂತಲೇ ಹೇಳ್ಬೋದು ಗಾಯ್ಸ್.